So guys, welcome back to another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಸಖತ್ತಾಗಿದೆ, ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ಅದರಲ್ಲಿ ಒಂದೊಂದು ಗಾದೆಗಳು, ಆ ಪರ್ಟಿಕ್ಯುಲರ್ ಗಾದೆ ಯಾರಿಗೆ ಸೂಟ್ ಆಗುತ್ತೆ?
ಚೆನ್ನಾಗಿದೆ,
ಮಾಡೋದೆಲ್ಲ ಅನಾಚಾರ ಮನೆ ಮುಂದೆ.
ಸಿಂಪಲ್. ಯಪ್ಪ
ನರಿ ಬಣ್ಣ ಬದಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ.
ಹೋಗತ್ತಾಗಿ.
ಇವರೊಬ್ರು ಹೈಲೈಟ್ ಆಗೋದಕ್ಕೋಸ್ಕರ ಯಾರನ್ನ ಹೇಗ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ತಾರೆ.
ಹೌದಾ?
ಹಾವನ್ನ ಹೂವು ಅಂತ ಒಪ್ಪಿಸ್ತಾರೆ ಸರ್.
ಅಯ್ಯಪ್ಪ,
ಅವರೇ ಅವ್ರ ಬುದ್ಧಿನ ತೋರಿಸ್ತಾ ಬಂದ್ಬಿಡ್ತಾರೆ ಸರ್. ತುಂಬಾ ಅನಾಚಾರಗಳು ಮುಂದಿನ ಹೊರಗಡೆ.
ಸರ್, ಇಲ್ಲಿ ಮಣ್ಣಿನ ಗೊಂಬೆಗಳು, ಕೀಲು ಗೊಂಬೆಗಳು ತುಂಬಾ ಇದಾವೆ ಸರ್.
ಬರಲಿ ಬರಲಿ,
ಅವ್ರು ಏನ್ ಮಾಡ್ತಾರೆ ಓಕೆ ಅನ್ಕೊಂಡು ಸುಮ್ಮನಿದ್ದೆ, ಇನ್ನಾಗಲ್ಲ ಸರ್.
ಹೋಗದೆ ಆಟ ಶುರು ಮಾಡೋಗ್ರು ಅಷ್ಟೇ.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಕ್ಚುಲಿ. ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಕಾದ್ ನೋಡೋಣ. ಆ್ಯಂಡ್ ಈ ಥರ ತಗೊಬರೋದು ಏನಕ್ಕೆ ಅಂದರೆ ಒಂದು ವಾರದಲ್ಲಿ ಇಂಪ್ಯಾಕ್ಟ್ ಆಗಲಿ ಮುಂದಿನ ವಾರಗಳಲ್ಲಿ ಅಂತ. ಅದು ಯಾವ ಲೆವೆಲ್ಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಕಾದು ನೋಡಬೇಕು. ಬಟ್ ಇಲ್ಲಿ ನೋಡಿದ್ರೆ ಇದು ಇಂಪ್ಯಾಕ್ಟ್ ಮಾಡೋ ರೀತಿ ನಂಗೆ ಕಾಣಿಸ್ತಿರುವಂಥದ್ದು, ಮಾಡಿದ್ರೆ ಸಖತ್ತಾಗಿರುತ್ತೆ. ಆ್ಯಂಡ್ ಇಲ್ಲಿ ಸ್ಪರ್ಧಿಗಳು ಕೊಡುವಂಥ ಕಾರಣಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ತುಂಬ ವಿಷಯಗಳು ಅವ್ರಿಗೇನೆ ಸೂಟ್ ಆಗೋ ರೀತಿ ಇದೆ. ಹಾಗಾಗಿ ಆ್ಯಂಡ್ ಗಾದೆಗಳು ಕೊಡ್ತಾರೆ. ಸೊ ಆ ಗಾದೆಗಳಿಗೆ ಯಾರು ಸೂಟ್ ಆಗುತ್ತೆ ಅವ್ರಿಗೆ ಕೊಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ನೀವು ಕ್ಲಿಯರಾಗಿ ನೋಡ್ತಾ ಇರ್ಬೋದು, ಹನುಮಂತಣ್ಣ ನಮ್ಮ ಧನರಾಜ್ ಅವ್ರು ಕೊಡ್ತಾ ಇದ್ದಾರೆ, ಒಂದು ಒಳ್ಳೆ ಗಾದೆನೇ ಕೊಟ್ಟಿರ್ತಾರೆ. ಇದಾದಮೇಲೆ ನಮ್ಮ ಗೋಲ್ಡ್ ಸುರೇಶ್ ಅವ್ರಿಗೆ ನಮ್ಮ ಮಂಜಣ್ಣ ಕೊಡ್ತಿರುವಂಥದ್ದು ಆಲ್ರೆಡಿ 2 ಬಿದ್ದಿದೆ ನಮ್ಮ ಗೋಲ್ಡ್ ಸುರೇಶ್ ಅವ್ರಿಗೆ. ಇದಾದಮೇಲೆ ಚೈತ್ರ ಕುಂದಾಪುರ ಅವರು, ಮೋಕ್ಷಿತ್ ಅವರು ಮತ್ತು ನಮ್ಮ ಶೋಭಾ ಶೆಟ್ಟಿ 3 ಜನ ಕೂಡ ಇವಾಗ ನಮ್ಮ ತ್ರಿವಿಕ್ರಮ ಕೊಡೋ ರೀತಿ ಇದೆ. ಇಬ್ಬರು ಕೊಡೋ ರೀತಿ ಕೊಟ್ಟಿದ್ದಾರೆ. ಇನ್ನು ನಮ್ಮ ಶೋಭಾ ಶೆಟ್ಟಿ ಅವರು ಅವ್ರ ಬಗ್ಗೆನೇ ಮಾತಾಡೋ ರೀತಿ ಇದೆ. ಸೊ ನೋಡ್ಬೇಕು ಎಪಿಸೋಡ್ ಯಾವ ಥರ ಇರುತ್ತೆ, ಏನು ಕತೆ ಅಂತ. ಆ್ಯಂಡ್ ಪ್ರೋಮೋ ನೋಡ್ಕೊಂಡು ಮಾತಾಡೋಣ ಬನ್ನಿ.
ಅದರಲ್ಲಿ ಒಂದೊಂದು ಗಾದೆಗಳು, ಆ
ಆ್ಯಂಡ್ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟೋ ಜನ ಇದ್ದಾರೆ, ಬಟ್ ಅದು ಯಾರೋ ಸ್ವಲ್ಪ ಜನಕ್ಕೆ ಮಾತ್ರ ಎಲ್ಲವೂ ಕೂಡ ಹೋಗುತ್ತೆ. ಆ್ಯಂಡ್ ಇಲ್ಲೇ ಅರ್ಥ ಮಾಡ್ಕೊಳ್ಳಿ ಅವರು ಬಿಗ್ ಬಾಸ್ ಮೇಲೆ ಎಷ್ಟೆಲ್ಲ ಆಟ ಆಡ್ತಿದ್ದಾರೆ ಅಂತ. ಅಂದರೆ ಎರಡು ರೀತಿ ಯೋಚನೆ ಮಾಡ್ಬೋದು, ಒಂದು ಗೇಮ್ ಅಂತ ಯೋಚನೆ ಮಾಡ್ಬೋದು, ಇನ್ನೊಂದು ಪರ್ಸ್ನಾಲಿಟಿ ಅಂತ ನೋಡ್ಬೋದು. ಬಿಗ್ ಬಾಸ್ ಮೇಲೆ ಪರ್ಸ್ನಾಲಿಟಿಗೆ ಎಲ್ಲರೂ ಸಪೋರ್ಟ್ ಮಾಡೋದಾಗಿದ್ದರೆ ಅವ್ರನ್ನ ನಾಮಿನೇಟೇ ಮಾಡೋವಂಗಿಲ್ಲ ಧರ್ಮ ಅಂತವ್ರೆಲ್ಲರನ್ನೂ ಕೂಡ. ಸೊ ವ್ಯಾಲ್ಯೂ ಸಿಗ್ತಾ ಇಲ್ಲ ಅಲ್ಲಿ, ಅದಂತೂ ಪಕ್ಕ. ಬಟ್ ತುಂಬ ಗೇಮ್ ಅಂತ ಆಡ್ತಿರೋರಿಗೆ ಬೆಲೆ ಸಿಗ್ತಿದೆಯಾ ಅಂದರೆ ಖಂಡಿತವೂ ಇಲ್ಲ. ಮಂಜಣ್ಣ ಮತ್ತು ತ್ರಿವಿಕ್ರಮ್ ನಿಜವಾಗ್ಲೂ ಇಬ್ಬರು ಕೂಡ ಒಳ್ಳೆ ಗೇಮರ್ಗಳು, ಬಟ್ ಅವ್ರಿಗೂ ಸಪೋರ್ಟ್ ಇಲ್ಲ. ಇದ್ರ ಜೊತೆಗೆ ಏನು ಮಾಡ್ದಂತೆ ಸುಮ್ಮನೆ ಕೂತ್ಕೊಳ್ಳೋರು ಆಟಗಳೇ ಜಾಸ್ತಿ ಆಗಿದೆ, ಅಂಥವರೇ ಜಾಸ್ತಿ ಒಪಿನಿಯನ್ಗಳನ್ನ ಕೊಡೋಕೆ ಹೋಗುವಂಥದ್ದು. ನನಗೆ ಪರ್ಸ್ನಲಿ ಈ ಥರ ಬಂದಾಗ ಯಾರಿಗೂ ಒಂದು ಕಳಪೆ ಅಂತನೋ ಉತ್ತಮ ಅಂತನೋ ಅಥವಾ ಏನೋ ಒಂದು ಸಿಗ್ತಾ ಇರುತ್ತೆ, ಓಕೆನಾ. ಜೊತೆಗೆ ಇಲ್ಲಿ ಇಷ್ಟೊಂದು ಇದಾಗ್ಬೋದು, ಎಸ್ ಆ್ಯಂಡ್ ನೋ ಅಂತ ಬಂದಾಗ ಕೂಡ ಒಂದಿಷ್ಟು ಎಲ್ಲ ಬರುತ್ತೆ. ಆ ಥರ ಎಲ್ಲ ಬಂದಾಗ ಒಬ್ಬರ ಹೆಸರು ಬರುತ್ತೆ, ಓಕೆನಾ, ಹೈಲೈಟ್ ಆಗುತ್ತೆ. ಹಂಗೆ ಬಂದಂಥ ಸ್ಪರ್ಧಿಗಳು ಅಥವಾ ಅವ್ರ ಫ್ಯಾನ್ಸ್ಗಳು ಯಾರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ಏನೋ ಒಂದು ಮಾಡ್ತಿದ್ದಾರೆ, ಮಾಡ್ತಿರೋದಕ್ಕೇ ಏನೋ ಒಂದಿಷ್ಟು ಒಪಿನಿಯನ್ ಬರ್ತಿರೋಂಥದ್ದು, ಓಕೆನಾ. ಬಟ್ ಇಲ್ಲಿ ತುಂಬ ಜನ ಸೇಫ್ ಗೇಮ್ಗಳು ಆಡ್ತಿದ್ದಾರೆ. ಉತ್ತಮ ಇಲ್ಲ, ಕಳಪೆ ಇಲ್ಲ, ಪರ್ಫಾರ್ಮೆನ್ಸ್ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಒಂದು ಟಾಸ್ಕಲ್ಲಿ ಒಂದು ಹೈಲೈಟಾಗಿ ಕಾಣಿಸ್ಕೊಳ್ಳಲ್ಲ, ನಾಮಿನೇಟು ಕೂಡ ಆಗಲ್ಲ. ಸೊ ಇಂಥವ್ರಿಗಿಂತ ಇವರು ಎಷ್ಟೋ ಬೆಟರ್ ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ನಮಗೆ ಕಂಟೆಂಟ್ ಕೊಡ್ತಾ ಇದ್ದಾರೆ, ಒಂದು ನಮ್ಮನ್ನು ಒಂದು ಇಂಡೈರೆಕ್ಟಾಗಿ ಎಂಗೇಜ್ ಆಗಿ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೆ ಒಂದು ರೆಸ್ಪೆಕ್ಟ್ ಇದ್ದೇ ಇರುತ್ತೆ ಇವ್ರ ಮೇಲೆ. ಇನ್ನು ಮಿಗ್ದವರು ಏನೂ ದಬಾಗ್ತಿಲ್ಲ ಅಂತ ಗೊತ್ತಾಗ್ತದೆ, ಸ್ವಲ್ಪ ಗಮನ ಕೊಡಬೇಕಾಗತ್ತೆ.
ಪರ್ಟಿಕ್ಯುಲರ್ ಗಾದೆ ಯಾರಿಗೆ ಸೂಟ್ ಆಗುತ್ತೆ?
ಮಾಡೋದೆಲ್ಲ ಅನಾಚಾರ ಮನೆ ಬೃಂದ.
ಆ್ಯಕ್ಚುಲಿ ನನಗೆ ಇದು ಚೈತ್ರ ಕುಂದಾಪುರಗೆ ಸೂಟ್ ಆಗುತ್ತೆ ಅನ್ಸ್ಬಿಡುತ್ತೆ. ಆ್ಯಂಡ್ ತ್ರಿವಿಕ್ರಮ್ ಅವ್ರಿಗೆ ಕೊಟ್ಟಿದ್ದಾರೆ ಇಲ್ಲಿ. ಸೊ ಯಾವ ಕಾರಣಗಳನ್ನ ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾರೆ, ಎಕ್ಸಾಂಪಲ್ ಕೂಡ ಕೊಟ್ಟಿರ್ತಾರೆ ಅಂತ ಅನ್ಕೋತೀನಿ. ಸೊ ಯಾಕೆ ಏನು ಕಾದ್ ನೋಡೋಣ. ಆ್ಯಂಡ್ ಇದ್ರ ಜೊತೆಗೆ ಒಂದು ಏನಪ್ಪ ಅಂದರೆ, ಇವರಿಬ್ಬರು ಮೊದಲು ಚೆನ್ನಾಗಿದ್ದವರು, ಚೈತ್ರ ಕುಂದಾಪುರ ಮತ್ತು ತ್ರಿವಿಕ್ರಮ್ ಅವರು. ಅವ್ರ ಮಧ್ಯೆ ಏನಾಗಿದೆ ಏನು ಕತೆ ನೋ ಐಡಿಯಾ. ಬಟ್ ಏನಪ್ಪ ಅಂದರೆ ತ್ರಿವಿಕ್ರಮ್ ಒಬ್ಬ ಒಳ್ಳೆ ಗೇಮರ್ ಅಂತ ನನಗನ್ಸುತ್ತೆ. ಮಂಜಣ್ಣ ಮತ್ತು ತ್ರಿವಿಕ್ರಮ್ ಸಖತ್ತಾಗಿ ಗೇಮ್ ಆಡ್ತಿದ್ರೆ ಖಂಡಿತವಾಗ್ಲೂ ಅವರಿಬ್ಬರು ಕೂಡ 100% ರಿಯಲ್ ಇಲ್ಲ. ಕೆಲವೊಂದು ಗೇಮ್ಗೋಸ್ಕರ ಕೆಲವೊಂದು ವಿಷಯಗಳನ್ನ ತುಂಬ ನಾಟಕ ಮಾಡ್ತಿದ್ದಾರೆ, ಇಲ್ಲ ಅಂತಂತೂ ಹೇಳೋಕ್ಕಾಗಲ್ಲ. ಆದರೆ ಏನು ಮಾಡ್ದಂತಿರೋರ್ಗೆ ಎಷ್ಟು ಬೆಲೆ ಸಿಕ್ಕಿದೆ ಈ ಬಿಗ್ ಬಾಸ್ ಮೇಲೆ ನೀವೇ ಹೇಳಿ. ಏನು ಮಾಡ್ದಂತಿರುವಂಥ ಕಂಟೆಸ್ಟ್ಗಳಿಗೆ ಅಥವಾ ಸುಮ್ಮನೆ ಒಳ್ಳೆಯವರಾಗಿರ್ತೀನಿ ಅಂತ ನಮ್ಮ ಧರ್ಮಂತವ್ರಿಗೆ ಏನು ಬೆಲೆ ಸಿಕ್ಕಿದೆ ಬಿಗ್ ಬಾಸ್ ಮೇಲೆ? ಏನೂ ಸಿಕ್ಕಿಲ್ಲ. ಗೇಮ್ಗೋಸ್ಕರ ಏನೋ ಒಂದು ಮಾಡಿ ಅಂತ ಹೇಳ್ತಾರೆ, ಗೇಮ್ಗೋಸ್ಕರ ಏನೋ ಒಂದು ಮಾಡಿದ್ರೆ ಈ ಥರ ತಗಲಾಕೋತಾರೆ. ಬಟ್ ನನ್ನ ಪ್ರಕಾರ ಇಲ್ಲಿ ಗೇಮ್ಗೋಸ್ಕರ ಏನೇನು ಮಾಡ್ತಿದ್ದಾರೋ ಮಂಜಣ್ಣ ಮತ್ತು ತ್ರಿವಿಕ್ರಮ್ ಅವರು, ಅದಕ್ಕೆ ನನ್ನ ಕಡೆ ಒಂದು ಸಪೋರ್ಟ್ ಇದ್ದೇ ಇರುತ್ತೆ. ಅದನ್ನು ಯಾವತ್ತೂ ನಾನು ನೆಗೆಟಿವ್ ತೊಗೊಳಕ್ಕೆ ಹೋಗಲ್ಲ. ಒಂದೇನಪ್ಪ ಅಂದರೆ ಆ ಒಂದು ಪ್ಲ್ಯಾನಿಂಗ್ ಏನಿದೆ, ಸ್ಟ್ರಾಟಜಿ ಏನಿದೆ, ಅದರಿಂದ ನೆಗೆಟಿವ್ ಆದರೆ ಮಾತ್ರ ನನ್ನ ಕಡೆಯಿಂದ ಒಂದು ನೆಗೆಟಿವ್ ಆಗಿ ಮಾತು ಬರುತ್ತೆ. ಇಲ್ಲಾಂದರೆ ಅವ್ರ ಆಟ ಅವ್ರು ಆಡ್ಲಿ ಗುರು ಅಂತ ಅನ್ಕೋತೀನಿ. ಯಾಕಂದರೆ ಏನೂ ಆಡ್ದಂತೆ ಹಿಂಗೆ ಕುತ್ಕೊಳ್ಳೋ ಬದಲು ಇದೆಷ್ಟೋ ಬೆಟರ್ ಅಂತ. ಚೈತ್ರ ಅವ್ರ ಬಗ್ಗೆ ಅನಿಸುತ್ತೆ ಗೈಸ್?
ನರಿ ಬಣ್ಣ ಬದಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ.
ಸೊ ಇದು ಗೊತ್ತಿತ್ತು, ಇದು ಎಕ್ಸ್ಪೆಕ್ಟೆಡ್ ಆ್ಯಕ್ಚುಲಿ ತ್ರಿವಿಕ್ರಮಿಗೆ ಕೊಡ್ತಾರೆ ಅಂತ. ಆ್ಯಕ್ಚುಲಿ ಮೋಕ್ಷಿತ್ ಅವ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ತುಂಬ ಕ್ಯಾರಿ ಮಾಡ್ತಾರೆ ಅಂತ ಅನ್ಸಲ್ವ? ಅಥವಾ ಸಾಲ್ವ್ ಮಾಡ್ಕೊಳಕ್ಕೆ ನೋಡ್ತಾ ಇಲ್ಲ, ಅಥವಾ ಒಂದು ಮನಸ್ಸಲ್ಲಿ ಒಂದು ಸಲ ಒಪಿನಿಯನ್ ಬತ್ತು ಅಂದರೆ ದೇವರನ್ನೇ ಅವ್ರು ತೆಗಿಯಲ್ಲ ಅಂತ ಅನ್ಸುತ್ತೆ. ಅನ್ಕೋತಾರೆ, ತುಂಬ ಅನ್ಕೋತಾರೆ, ಓಕೆನಾ? ಈಗ ಅನ್ಕೊಳಕ್ಕೆ ಶುರು ಮಾಡಿದ್ರೆ ಎಷ್ಟೋ ವಿಷಯಗಳಾಗೋಗುತ್ತೆ ಏನೇನೋ. ಅಟ್ಲೀಸ್ಟ್ ಕಾಂಪ್ರಮೈಸಿಗೆ ಬಂದಾಗ, ಕೆಲವು ವಿಷಯಗಳಂತ ಬಂದಾಗ ಅಕ್ಸೆಪ್ಟ್ ಮಾಡಿ ಮೂವ್ ಆದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ನಿಮ್ಮ ಜೊತೆ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು ಅಂತ ಬಂದಾಗ ನೀವು ಯಾವ ರೀತಿ ಇರ್ತೀರಾ, ಏನು ಕತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನೀವು ಕೂಡ ಅವ್ರ ಜೊತೆ ತುಂಬ ಚೆನ್ನಾಗೇ ಇರ್ತೀರಾ. ಆ್ಯಂಡ್ ಹಿಂದೆ ಹೋಗ್ಬಿಟ್ಟು ಇವಾಗ ಈ ಥರ ಮಾತಾಡ್ತೀರಾ ಯಾಕೆ? ಸೊ ನೀವು ಕಂಪ್ಲೇಂಟ್ ಮಾಡಿದ್ರಿ, ಅವ್ರು ಕ್ಲಿಯರ್ ಮಾಡಿದ್ರು, ಎಲ್ಲ ಮುಗ್ದೋಗಿತ್ತು ಅಂದ್ಕೊಂಡ್ವಿ. ಬಟ್ ಇದು ಮುಗಿದಂತ ಇರೋ ಕತೆ. ತುಂಬ ಜನ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಇವರಿಬ್ಬರ ಮಧ್ಯೆ ಒಂದಿಷ್ಟು ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಬಟ್ ಏನು ಮಾಡ್ತೀರಾ ಕಾಣೆ. ಬಟ್ ಇವರಿಬ್ಬರ ಮಧ್ಯೆ ಸರಿ ಹೋಗಂಗೆ ಕಾಣಿಸ್ತಿಲ್ಲ. ಆ್ಯಂಡ್ ತ್ರಿವಿಕ್ರಮ್ ಇಲ್ಲಿ ಮೋಕ್ಷಿತ ವಿಷಯದಲ್ಲಿ ತುಂಬ ಸಾಲ್ವ್ ಮಾಡ್ಕೋಬೇಕಂತ ಹೊಡೆದಾಡಿದ್ದಂತೂ ನೋಡಿದ್ವಿ ಕಂಪ್ಲೀಟಾಗಿ. ಸೊ ಅದೆಲ್ಲ ಏನಕ್ಕೆ ಮಾಡಿದ್ರು ಅಂದರೆ ಖಂಡಿತವಾಗ್ಲೂ ಗೇಮ್ಗೋಸ್ಕರ ಅಷ್ಟೇ. ಸೊ ಒಂದು ಕ್ಲಿಯರ್ ಇಮೇಜ್ ಇಟ್ಕೊಳ್ಳೋಕ್ಕೋಸ್ಕರ ತ್ರಿವಿಕ್ರಮ್ ಅವ್ರು ತುಂಬ ಕೆಲಸಗಳನ್ನ ಮಾಡ್ತಾರೆ ಅನ್ನೋ ಸತ್ಯ. ಬಟ್ ಅದು ವರ್ಕೌಟ್ ಆಗ್ತಿಲ್ಲ ಮೋಕ್ಷಿತರ ವಿಷಯದಲ್ಲಿ. ಮೋಕ್ಷಿತ ತುಂಬ ಚೆನ್ನಾಗಿ ಬೇರೆಯವರ ಗೇಮ್ ಪ್ಲ್ಯಾನ ಎಕ್ಸ್ಪೋಸ್ ಮಾಡ್ತಾರೆ, ಬಟ್ ಅವರು ಕೂಡ ಸ್ವಲ್ಪ ಎಕ್ಸ್ಪೋಸ್ ಆಗ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಗ್ರೂಪಲ್ಲಿ ಸೇರ್ಕೋತಿದ್ದಾರೆ, ಗ್ರೂಪಲ್ಲಿ ಕೆಲವು ತಪ್ಪುಗಳನ್ನ ಮಾಡ್ತಾರೆ. ಎಪಿಸೋಡ್ ರಿವ್ಯೂಲಿ ಅದನ್ನು ನಿಮಗೆ ಡೀಟೇಲಾಗಿ ಮಾತಾಡ್ತೀನಿ.
ಇವರೊಬ್ರು ಹೈಲೈಟ್ ಆಗೋದಕ್ಕೋಸ್ಕರ ಯಾರನ್ನ ಹೇಗ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ತಾರೆ.
ಹಿಂಗೆ ಅನ್ಸುತ್ತೆ ನಂಗೆ ಅವೆರಡು ಓಕೆ, ಬಟ್ ಇದು ಏನೋ ಒಂಥರ ಅಪ್ಪ ಅನಿಸ್ತಿದೆ. ನಿಮ್ಗೆ ಅನಿಸುತ್ತೆ ಗೈಸ್? ಸೊ ಯೂಸ್ ಮಾಡ್ಕೋತಾರೆ ಅನಿಸುತ್ತೆ ಹೈಲೈಟ್ ಆಗೋಕ್ಕೋಸ್ಕರ, ಬಟ್ ಗೇಮ್ಗೋಸ್ಕರ ಯೂಸ್ ಮಾಡ್ಕೋತಾರೆ, ಅದು ನೋಡಿದ್ವಿ ನಾವು. ಗೇಮ್ಗೋಸ್ಕರ ಇಲ್ಲಿ ಎಲ್ಲರೂ ಯಾರ್ಯಾರು ಯೂಸ್ ಮಾಡ್ಕೋತಾರೆ ನೋಡ್ತಾ ಇದ್ವಿ. ತ್ರಿವಿಕ್ರಮ್ ಅವ್ರು ಯೂಸ್ ಮಾಡ್ಕೋತಾರೆ, ಬಟ್ ಅದು ಕೆಟ್ಟದ ರೀತಿ ಅಂದರೆ ಇಲ್ಲ, ಅವ್ರು ಗೇಮ್ಗೋಸ್ಕರ ಯೂಸ್ ಮಾಡ್ಕೋತಾರೆ ಅಂತ ಅನಿಸುತ್ತೆ. ಬಟ್ ಇಲ್ಲಿ ಒಪಿನಿಯನ್ ಏನಿದೆ ಅದು ಕೂಡ ರಾಂಗ್ ಕಂಪ್ಲೀಟ್ಲಿ ಅಂತ ಕೂಡ ಆಗಲ್ಲ. ಆ್ಯಂಡ್ ಎಕ್ಸಾಂಪಲ್ಗಳು ಏನು ಕೊಡ್ತಾರೆ, ಯಾವುದ್ರಲ್ಲಿ ಏನು ಕತೆ ಅಂತ ಒಂದು ಎಕ್ಸಾಂಪಲ್ ಕೊಡಬೇಕಲ್ವ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎಲ್ಲವೂ ಕೂಡ ಎಲ್ಲರಿಗೂ ಸೂಟ್ ಆಗಲ್ಲ. ಅವ್ರೇನೋ ಪರ್ಸ್ಪೆಕ್ಟಿವ್ ಅಂತ ಅಂದ್ಕೊಂಡಿರ್ತಾರೆ, ಅಲ್ಲಿ ಏನೋ ಒಂದು ಬೇರೆದೇ ಆಗಿರುತ್ತೆ. ಸೊ ಈ ಕಡೆಯಿಂದ ಏನೊಂದು ಆನ್ಸರ್ ಬರುತ್ತೆ, ಕಾದು ನೋಡಬೇಕು.
ಹಾವನ್ನ ಹೂವು ಅಂತ ಒಪ್ಪಿಸ್ತಾರೆ ಸರ್.
ಹೋಗತ್ತಾಗಿ ಒಪ್ಕೊಳ್ಳೋಂಥವ್ರು ಎಂಥ ದಡ್ರು, ಇದೆಲ್ಲ ಮ್ಯಾಟ್ರ್ ಆಗೋದು. ಸರಿಯಪ್ಪ, ಅವ್ರು ಬುದ್ಧಿವಂತರು, ಹಿಂಗೆ ಒಪ್ಪಿಸ್ತಾರೆ. ಏನು ಈ ಥರ ಎಲ್ಲ ಒಪ್ಪಿಸಿದಾಗ ಒಪ್ಕೊಳ್ಳೋಂಥವ್ರು ಯಾರು? ದಡ್ರು ತಾನೆ. ಹಂಗಾರೆ ಇವ್ರು ದಡ್ರಾಗಿದ್ದಾರಾ? ಚೈತ್ರ ಕುಂದಾಪುರ ಮಾತಲ್ಲೇನು ಕಡಿಮೆ ಇಲ್ಲ. ಸೊ ನಿಮ್ಮನ್ನೇ ಯಾಮಾರಿಸ್ತಾರೆ ಅಂದರೆ ಒಳ್ಳೆ ಮೈಂಡ್ ಗೇಮರ್ ಅಂತ ಅನ್ಕೋಬೇಕಷ್ಟೆ.
ಅವರೇ ಅವ್ರ ಬುದ್ಧಿನ ತೋರಿಸ್ತಾ ಬಂದ್ಬಿಡ್ತಾರೆ ಸರ್.
ಆ್ಯಕ್ಚುಲಿ ಏನಾಗಿದೆ ಗೊತ್ತಾ, ಪ್ರತಿಯೊಂದು ಕೂಡ ಕಷ್ಟ ಆಗ್ತದೆ ಆ್ಯಕ್ಚುಲಿ ಈ ಸೀಸನ್ ಒಂದು ರೀತಿ. ಅಂದರೆ ನಾವು ಆ್ಯಕ್ಚುಲಿ ಸೀಸನ್ 9ವರೆಗೂ ಒಂಥರ ಅಂದ್ಕೊಂಡಿದ್ವಿ ಗೇಮ್ಗಳನ್ನ. ಬಟ್ ಈ ವರ್ಷ ನೀವು ಅಬ್ಸರ್ವ್ ಮಾಡಿದ್ರೆ ನಾವು ಆ್ಯಕ್ಚುಲಿ ಯಾವುದೋ ತಪ್ಪು ಅಂದ್ಕೊಂಡಿದ್ವಿ, ಅದು ತಪ್ಪಲ್ಲ ಅಂತ ಪ್ರೂವ್ ಮಾಡ್ಬಿಡ್ತಾರೆ ಬಿಗ್ ಬಾಸ್ ಅವರೇ, ಯಾಕೆ ಅಂತ ಗೊತ್ತಿಲ್ಲ. ಸೊ ಅದನ್ನು ಮಾತಾಡಬೇಕಾದ್ರೂ ಕೂಡ ಅದು ಗೇಮ್ ಅಂತ ಹೇಳ್ಬೇಕಾ ಅಥವಾ ಪರ್ಸ್ನಾಲಿಟಿ ಅಂತ ಮಾತಾಡಬೇಕಾ ಗೊತ್ತಾಗ್ತಿಲ್ಲ. ಯಾಕಂದರೆ ಪರ್ಸ್ನಾಲಿಟಿಯಾಗಿ ಸಖತ್ತಾಗಿ ಆಟ ಆಡ್ತಿರುವಂಥ ವ್ಯಕ್ತಿ ನಮ್ಮ ಧರ್ಮಣ್ಣ, ಹನುಮಂತಣ್ಣ ಎಲ್ಲ ಇದ್ದಾರೆ, ಓಕೆನಾ. ಇಂಥವ್ರನ್ನ ನಾಮಿನೇಟ್ ಮಾಡ್ತಾರೆ ಇದೇ ಮನೆಯವರು. ಸೊ ಅಲ್ಲಿ ಒಂದು ಪರ್ಸ್ನಾಲಿಟಿಗೆ ಎಲ್ಲಿ ಬೆಲೆ ಸಿಕ್ತು? ಸರಿ, ಅದನ್ನು ಬಿಟ್ಬಿಡೋಣ, ಆಯಿತು ಹೋಗಲಿ, ಅದು ಪರ್ಸ್ನಾಲಿಟಿ ಬೆಲೆ ಇಲ್ವಾ, ಅಟ್ಲೀಸ್ಟ್ ಗೇಮ್ಗಾರ ಬೆಲೆ ಕೊಡ್ತಾರೆ ಅಂದರೆ ಯಾವುದೂ ಇಲ್ಲ. ಮಂಜಣ್ಣ ಮತ್ತು ತ್ರಿವಿಕ್ರಮ್ ಸಾಕಾದಾಗ ಗೇಮ್ ಆಡ್ತಾರೆ, ಅದಕ್ಕಾರ ಒಂದು ಬೆಲೆ ಕೊಡ್ತೀರಾ ಇಲ್ಲ, ಅವರು ನಾಮಿನೇಟ್ ಆಗ್ತಾರೆ, ಅವ್ರಿಗೆ ಬೇರೆ ಒಂದಿಷ್ಟು ಒಪಿನಿಯನ್ ಹೇಳ್ತೀರಾ. ಅಂದರೆ ಈ ಬಿಗ್ ಬಾಸ್ ಮೇಲೆ ಹೆಂಗಿದ್ರು ಕಷ್ಟ ಗುರು, ಚೆನ್ನಾಗಿದ್ರು ಕಷ್ಟ, ಚೆನ್ನಾಗಿಲ್ಲ ಅಂದರೂ ಕಷ್ಟ. ಆ್ಯಂಡ್ ಇವರಿಬ್ಬರು ಒಳ್ಳೆಯವರಾಗಿದ್ರು ಪರವಾಗಿಲ್ಲ, ಕೆಟ್ಟವರಾಗಿದ್ರು ಪರವಾಗಿಲ್ಲ, ಬಟ್ ಏನು ಇಲ್ದಂಗೆ ಎರಡು ಕಡೆನೂ ಮಧ್ಯೆ ಸೇರ್ಕೊಂಡಿದ್ದಲ್ಲ. ಸೊ ಅಂಥವ್ರಿಗೆ ಏನು ಹೇಳ್ತೀರಾ ಗೈಸ್? ಅಂಥವ್ರು ತುಂಬ ಜನ ಇದ್ದಾರೆ ಬಿಗ್ ಬಾಸ್ ಮೇಲೆ. ಹಾಗಾಗಿ
ತುಂಬಾ ಅನಾಚಾರಗಳು ಮುಂದಿನ ದಿನದಲ್ಲಿ ಹೊರಗಡೆ ಬರ್ತವೆ.
ಬರಲಿ ಗುರು. ಆನೆಸ್ಟಾಗಿ ಹೇಳ್ಬೇಕು ಅಂದರೆ ಈಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿದೆ ಯಾರು ಯಾವ ಥರ ಗೇಮ್ ಆಡ್ತಾರೆ, ಏನು ಕತೆ ಅಂತ ಕಂಪ್ಲೀಟ್ಲಿ ಗೊತ್ತಾಗಿದೆ. ಬಟ್ ಏನಪ್ಪ ಅಂದರೆ ಇವ್ರುಗಳೇನು ಗೇಮ್ ಆಡ್ತಾರೆ ಅನ್ನೋದೇ ಬೇಜಾರಾಗ್ತಿರುವಂಥದ್ದು.
ಸರ್, ಇಲ್ಲಿ ಮಣ್ಣಿನ ಗೊಂಬೆಗಳು, ಕೀಲು ಗೊಂಬೆಗಳು ತುಂಬಾ ಇದಾವೆ ಸರ್. ಅವ್ರೇನ್
ಆ್ಯಕ್ಚುಲಿ ತ್ರಿವಿಕ್ರಮ್ ಅವರು ನನಗನ್ಸಿರೋದೇನೆಂದರೆ ಅವರು ಯಾವಾಗಲೂ ಕೂಡ ಮೈಂಡ್ ಗೇಮ್ ಹೇಗಿದೆ ಅಂತ ಹೇಳ್ಬಿಡ್ತೀನಿ. ತುಂಬ ಸಿಂಪಲ್ಲಾಗಿ ಎಲ್ಲರ ಜೊತೆನೂ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಇಟ್ಕೊಳ್ಳೋಕೆ ಇಷ್ಟಪಡ್ತಿದ್ದಾರೆ ಒಂದು. ಇನ್ನೊಂದು, ಯಾರ್ಯಾರ ಜೊತೆ ಪ್ರಾಬ್ಲಮ್ ಇದೆ ಅವ್ರ ಜೊತೆ ಹೋಗಿ ಮಾತಾಡ್ತಾರೆ. ಇನ್ನೊಂದು, ಯಾರ ಜೊತೆ ಅದೇ ಈಗ ಮೋಕ್ಷಿತ್ ಅವ್ರು ಹೇಳಿದ ಹಾಗೆ ಯಾರು ನಾಮಿನೇಟ್ ಮಾಡ್ತಾರೆ ಅಂಥವ್ರ ಜೊತೆ ಹೋಗುವಂಥದ್ದು ಇದೆಲ್ಲ ನಡೀತದೆ, ಇಲ್ಲ ಅಂತಂತೂ ಹೇಳೋಕ್ಕಾಗಲ್ಲ. ಅದು ಅವರ ಸ್ಟ್ರಾಟಜಿ ಆಗಿರ್ಬೋದು ಅಲ್ವಾ, ಅದನ್ನು ನಾವು ಹೇಗೆ ತಪ್ಪು ಅಂತ ಅನ್ನೋಕ್ಕಾಗುತ್ತೆ. ಆ್ಯಕ್ಚುಲಿ ಎರಡೂ ಇರುತ್ತೆ, ನೀವು ತಪ್ಪಾರ ತೊಗೋಬೋದು, ಸರಿಯಾಗಿ ತೊಗೋಬೋದು, ನಿಮ್ಮಿಷ್ಟ ಅದು. ಬಟ್ ಇಲ್ಲಿ ಒಟ್ಟಿನಲ್ಲಿ 100% ಅಂತೂ ರಿಯಲ್ ಆಗಿ ತುಂಬ ಜನ ಇಲ್ಲ ಅದರಲ್ಲಿ. ನನಗೆ ಎಲ್ಲೋ ಒಂದು ಕಡೆ ನಮ್ಮ ಧರ್ಮಣ್ಣ ಮತ್ತು ಇವರು ನಮ್ಮ ಹನುಮಂತಣ್ಣ ಕಂಪ್ಲೀಟ್ಲಿ 100% ರಿಯಲ್ ಅಂತ ಅನಿಸ್ತಾರೆ. ಇನ್ನು ಮಿಗ್ದವರೆಲ್ಲ ಕೆಲವೊಂದು ಕಡೆ ಓಕೆ ಇವರು ಈ ಗೇಮ್ಗೋಸ್ಕರ ಇಷ್ಟೆಲ್ಲ ಮಾಡ್ತಾರೆ ಅಂತ ಅನ್ಸುತ್ತೆ. ಎಲ್ಲರೂ ಆ ಕ್ಯಾಟಗರಿಗೆ ಬಂದೇ ಬರ್ತಾರೆ. ನೀವು ವಿತ್ ಪ್ರೂಫ್ ಎಕ್ಸಾಂಪಲ್ ಮಾಡಿ ಅಂದರೂ ಕೂಡ ಕೊಡ್ಬೋದು ಆರಾಮಾಗಿ, ಆ ರೀತಿ ಇರುವಂಥದ್ದು.
ಮಾಡ್ತಾರೆ ಓಕೆ ಅನ್ಕೊಂಡು ಸುಮ್ಮನಿದ್ದೆ.
ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಮೈಂಡ್ ಗೇಮ್ ಕ್ಲಿಯರಾಗಿ ಅರ್ಥ ಆಗ್ತದೆ. ತುಂಬ ವಿಷಯಗಳು ಕಾಂಪ್ರಮೈಸ್ ಆಗಿದ್ದಾರೆ, ಮತ್ತು ಬಿಡು ಲೆಕ್ಕಕ್ಕೆಲ್ಲ ಇವರೆಲ್ಲ ಅನ್ನೋ ರೀತಿಯೂ ಕೂಡ ಇದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಈಗ ಮಂಜಣ್ಣನ ಜೊತೆ ಒಂದು ಒಪ್ಪಂದ ಆದಮೇಲಂತೂ ಇನ್ನೂ ಚೆನ್ನಾಗಿರುತ್ತೆ ಅನ್ಕೋತೀನಿ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ಬರುತ್ತೆ ವಿಡಿಯೋ, ಮಾತಾಡೋಣ. ಆ್ಯಂಡ್ ಇವಾಗ ತ್ರಿವಿಕ್ರಮ್ ಅವರು ಇವ್ರ ವಿಷಯದಲ್ಲಿ ತುಂಬ ಪಾಸಿಟಿವ್ ಇರೋದಕ್ಕೆ ಅಥವಾ ಒಂದು ಕ್ಲಿಯರ್ ಇಮೇಜ್ ಇಟ್ಕೊಳ್ಳೋಕ್ಕೋಸ್ಕರ ಇಷ್ಟೆಲ್ಲ ಟ್ರೈ ಮಾಡಿದ್ರು. ಬಟ್ ಇನ್ನು ಮುಂದೆ ಯಾವ ಥರ ಮಾಡ್ತಾರೆ ಏನು ಕತೆ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ನಮಗೂ ಕೂಡ ತುಂಬ ಸೇಫ್ ಗೇಮ್ ಇಷ್ಟ ಆಗಲ್ಲ ಗುರು, ಅವ್ರ ಸ್ಟ್ರಾಟಜಿನೇ ಇರ್ಬೋದು. ಬಟ್ ಏನಪ್ಪ ಅಂದರೆ ಬೇಡ ಗುರು, ತಪ್ಪೋ ಸರಿನೋ. ಇವಾಗ ನೋಡಿ ರಜತ್ ಬಂದು ಹೆಂಗೆಲ್ಲ ಮಾತಾಡ್ತಾರೆ, ಇಷ್ಟ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ತುಂಬ ಜನಕ್ಕೆ ರಿಯಲ್ ಅಂತ ಅನಿಸುತ್ತೆ. ಆ ರಿಯಲ್ಗೆ ಒಂದು ಬೆಲೆ ಇರುತ್ತೆ. ಸೊ ಹಾಗಾಗಿ ಆ ರಿಯಲ್ ಆಟ ಆಡಲಿ, ಸ್ವಲ್ಪ ಮೈಂಡ್ ಗೇಮಿಂದ ಆಚೆ ಬಂದು ಒಂದು ರಗಡ್ ಗೇಮ್ ಆಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ.
ಆಗಲ್ಲ ಸರ್.
So finally ಆಗಲ್ಲ ಅಂತ ಫೈನಲಿ ಹೇಳಿದ್ದಾರೆ. ಕಾದ್ ನೋಡೋಣ. ತ್ರಿವಿಕ್ರಮ್ ಅವರು ಅವರ ಆಟನ ಕಂಪ್ಲೀಟ್ 100% ರಿಯಲ್ ಆಗಿದ್ದು ಹೊರ್ಗಡೆ ಹೇ ಅಂದರೆ ಹೊಡೆದೇ ಬಿಡ್ತೀನಿ ಅನ್ನೋ ರೇಂಜ್ಗೆ ಇರ್ತಾರಂತೆ. ಸೊ ಆ ಥರ ಬಂದರೆ ಮಸ್ತ್ ಇರುತ್ತೆ ಅನಿಸುತ್ತೆ. ಕಾದು ನೋಡೋಣ ಅವಾಗ ಹೇಗೆ ಮನೆ ಫೇಸ್ ಮಾಡುತ್ತೆ ಇವ್ರನ್ನ, ಕಾದು ನೋಡಬೇಕು. ಒಟ್ಟಿನಲ್ಲಿ ಈ ಬಿಗ್ ಬಾಸ್ ಮೇಲೆ ಹೇಗಿದ್ರು ಕಷ್ಟ ಗೈಸ್, ಅದಂತೂ ಸತ್ಯ. ಬಟ್ ಏನಪ್ಪ ಅಂದರೆ ಯಾವಾಗಲೂ ಕೂಡ ಒಂದು ರಿಯಲ್ ಆಗಿರೋರಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಬೆಲೆ ಇದ್ದೇ ಇರುತ್ತೆ. ಆ ರಿಯಾಲಿಟಿ ಬರಲಿ, ಒಂದು ರಿಯಲ್ ಫೇಸ್ ತಗೊಬರಲಿ. ಗೇಮ್ಗೋಸ್ಕರ ಏನೇ ಸ್ಟ್ರಾಟಜಿ ಮಾಡ್ತಾರೆ ಕಂಪ್ಲೀಟ್ಲಿ ರಾಂಗ್ ಅಲ್ಲ, ಮಾಡಿ ಒಳ್ಳೆಯದು. ಬಟ್ ಏನಾಗುತ್ತೆ ಅಂದರೆ ಅದಕ್ಕೆ ಒಂದು ನಾಟಕ ಅನ್ನೋ ಒಂದು ಫೇಕ್ ಅನ್ನೋ ರೀತಿ ಬಂದ್ಬಿಡುತ್ತೆ, ಅದು ಒಂದು ಸ್ವಲ್ಪ ನೆಗೆಟಿವ್ ಆಗುತ್ತೆ. ಸೊ ಅದರಿಂದ ಆಚೆ ಬಂದು ರಗಡಾಗಿ ಇವಾಗ ರಜತ್ ಮಾತಾಡ್ತಾರಲ್ಲ, ತಪ್ಪ ಸರಿ ನೋಡಿ. ಇವಾಗ ಅವ್ರು ಮಾತಾಡಿದ್ದಕ್ಕೆ ಪರ ವಿರುದ್ಧ ಎರಡೂ ಇದೆ, ಓಕೆನಾ. ಅಟ್ಲೀಸ್ಟ್ ಜನ ಅವ್ನಿರೋದು ಹೆಂಗೆ ಬಿಡುಗರು ಅಂತ ಕೂಡ ಅವರು ಅಂದೇ ಅಂತಾರೆ, ಅದಕ್ಕೂ ಸ್ವಲ್ಪ ಎಕ್ಸ್ಟ್ರಾ ವ್ಯಾಲ್ಯೂ ಇರುತ್ತೆ. ಹಾಗಾಗಿ ತ್ರಿವಿಕ್ರಮ್ ಅವರು ಬೇಗ ಅವರ ನಿಜವಾದ ಮುಖನ ತೋರಿಸ್ಬೇಕಾಗತ್ತೆ. ಮಂಜಣ್ಣ ಕೂಡ ಇನ್ನೂ ಸಖತ್ತಾಗಿ ಆಟ ಆಡೋಕ್ಕೆ ಶುರು ಮಾಡಬೇಕಾಗತ್ತೆ. ಇನ್ನು ಮುಂದೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೂ ಏನು ಮಾಡದಂತೆ ದಬಾಕ್ದಂತೆ ಕೂತಿರೋರು ತಮ್ಮ ಆಟ ಕೂಡ ಶುರು ಮಾಡಬೇಕಾಗತ್ತೆ. ನಿಮಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.